Karnataka ರಾಜ್ಯದಲ್ಲಿ ಸಿಎಂ ಸ್ಥಾನದ ಬಗ್ಗೆ ಬಹಳ ಚರ್ಚೆಗಳು ವ್ಯಕ್ತವಾಗಿದೆ. ಅದರಲ್ಲೂ ಕರ್ನಾಟಕ ರಾಜ್ಯದ ಸಿಎಂ ಡಾಕ್ಟರ್ GParameshwara ಆಗಲೇಬೇಕೆಂಬ ಬೆಂಬಲ ಕೇಳಿ ಬರ್ತಾ ಇದೆ. ಸದ್ಯ ಇದ್ ಇದರ ಬಗ್ಗೆ ಡಾಕ್ಟರ್ GParameshwara ಅವರ ಅಭಿಮಾನಿ ಬಳಗದ ಸಂಘದ ಅಧ್ಯಕ್ಷ A M Suresh Raj Zee Kannada News ಜೊತೆ ಯಾಕೆ ಪರಮೇಶ್ವರ್ ಅವರು ಸಿಎಂ ಆಗಬೇಕೆನ್ನುವ ಮಾಹಿತಿ ತಿಳಿಸಿದ್ದಾರೆ. ನೋಡ್ಕೊಂಡು ಬನ್ನಿ.
ಕರ್ನಾಟಕದಲ್ಲಿ ಈಗಾಗಲೇ ಸಿಎಂನ ಬಗ್ಗೆ ಬಹಳಷ್ಟು ಚರ್ಚೆ ಆಗ್ತಾ ಇರುವಂಥದ್ದು. ಮುಂದೆ ಯಾರಾಗ್ತಾರೆ ಸಿಎಂ, ಈಗಾಗಲೇ ಬಹಳಷ್ಟು ಒಂದು ಒಬ್ಬೊಬ್ಬರ ಒಬ್ಬೊಬ್ಬರ ಹೆಸರು ಕೇಳಿ ಬರ್ತಾ ಇದ್ದಾರೆ. ಅದರಲ್ಲಿ ಕೂಡ ಪರಮೇಶ್ವರ್ ಅವರು ಸಿಎಂ ಆಗ್ಬೇಕಂತ ಬಹಳಷ್ಟು ಈಗಾಗಲೇ ಬೆಂಬಲ ವ್ಯಕ್ತವಾಗ್ತಾ ಇರುವಂಥದ್ದು. ಆದರೆ ಪರಮೇಶ್ವರ್ ಅವರು ಈಗಾಗಲೇ ಹೈಕಮಾಂಡ್ ಯಾವ ರೀತಿಯಾದಂತಹ ತೀರ್ಮಾನ ತೆಗೆದುಕೊಳ್ತೋ ಅದಕ್ಕೆ ನಾನು ಬದ್ಧನಿದ್ದೀನಿ ಅನ್ನೋ ಮಾತನ್ನು ಹೇಳಿದ್ರು. ಆದರೆ ಪರಮೇಶ್ವರ್ ಅವರೇ ಸಿಎಂ ಆಗ್ಬೇಕಂತ ಅವರ ಬೆಂಬಲಿಗರು ಬಹಳಷ್ಟು ಈಗಾಗಲೇ ಅವರಿಗೆ ಒಂದು ಪ್ರೋತ್ಸಾಹವನ್ನು ಕೊಡ್ತಾ ಇರುವಂಥದ್ದು. ಯಾಕಂದ್ರೆ ಅವರು ಬಹಳಷ್ಟು ಕೆಲಸವನ್ನ ಮಾಡಿದ್ದಾರೆ. ಹಾಗೆಯೇ ಪೊಲೀಸ್ ಇಲಾಖೆಯಲ್ಲಿ ಅಂದ್ರೆ ಬಹಳಷ್ಟು ಒಂದು ಅನುಭವವನ್ನು ಹೊಂದಿದ್ದಾರೆ. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಕಾನೂನನ್ನ ಕೈಗೆಟುಕಂತೆ ಯಾವ ರೀತಿ ನೋಡ್ಕೋಬೇಕು, ಅದಕ್ಕೆ ಬೇಕಾದಂತಹ ಎಲ್ಲಾ ರೀತಿಯಾದಂತಹ ಸಪೋರ್ಟಿವ್ ಆಗಿದ್ದಾರೆ. ಸೊ ಈ ರೀತಿಯಾದಂತಹ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ನಮ್ಮ ಜೊತೆ ಮಾತಾಡೋದಕ್ಕೆ ಸುರೇಶ್ ರಾಜ್ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗುವ. ಸರ್, ಈಗಾಗಲೇ ಒಬ್ಬೊಬ್ರು ಒಬ್ಬೊಬ್ರು ಹೆಸರು ಹೇಳ್ತಾ ಇದ್ದಾರೆ, ನಮ್ಮ ಕಮ್ಯುನಿಟಿಯಿಂದ ಒಬ್ರು ಸಿ ಎಂ ಆಗ್ಬೇಕಂತ. ಆದ್ರೆ ಬಹಳಷ್ಟು ಕೂಗು ಕೇಳಿ ಬರ್ತಾ ಇರುವಂತದ್ದು ಡಾಕ್ಟರ್ GParameshwara ಅವರು ಸಿ ಎಂ ಆಗ್ಬೇಕಂತ. ಯಾಕಂದ್ರೆ ಎಜುಕೇಶನ್ ವಿಚಾರ ಆಗಿರ್ಬೋದು, ಯಾಕಂದ್ರೆ ಬಹಳಷ್ಟು ಪೊಲೀಸ್ ಇಲಾಖೆಯಲ್ಲಿ, ಯಾಕಂದ್ರೆ ಕಾನೂನು ಅನ್ನೋದು ಕರ್ನಾಟಕದಲ್ಲಿ ಬಹಳಷ್ಟು ಪ್ರಾಮುಖ್ಯತೆ ಇರುವಂತದ್ದು. ಸೊ ಈ ಸಂದರ್ಭದಲ್ಲಿ ಎಲ್ಲಾ ಪರಿಸ್ಥಿತಿಯನ್ನ ನಿಭಾಯಿಸಿದ್ದಾರೆ. ಸೊ ನೀವೇನ್ ಹೇಳ್ತೀರಾ ಸರ್?
ಮೇಡಮ್, ಈಗ ಬಂದ್ಬಿಟ್ಟು ದಲಿತರಲ್ಲಿ ಒಬ್ಬರಿಗಿಂತ ಒಬ್ಬರು ಒಳ್ಳೆ ಲೀಡರ್ಸ್ ಇದ್ದಾರೆ, ಒಳ್ಳೆ ಅನುಭವ ಇದೆ.
ಹ್ಮ್ ಹ್ಮ್ ಹ್ಮ್
ಜಿ ಖರ್ಗೆ ಜಿ ಅವರು, ಪರಮೇಶ್ ಅವರು, ಪರಮೇ ಡಾಕ್ಟರ್ GParameshwara ಅವರು, ಮತ್ತು ಸುಮಾರು ಲೀಡರ್ಸ್ ಇದ್ದಾರೆ.
ಹ್ಮ್
ಓಕೆ, ಅದರಲ್ಲಿ ಈಗ ಕರ್ನಾಟಕದಲ್ಲಿ ಯಾರನ್ನ ಒಬ್ಬರು ಸಿ ಎಮ್ ಆಗಬೇಕಾದ್ರೆ ಒಳ್ಳೆ ಸೂಕ್ತವಾದಂಥ ವ್ಯಕ್ತಿ ಯಾರನ್ನ ಅಂತ ಹೇಳಿದರೆ ಡಾಕ್ಟರ್ GParameshwara ಅವರು.
ಹ್ಮ್
ಯಾಕಂದರೆ ಅವ್ರ ಬಾಯಿ ಶುದ್ಧ, ಕೈ ಶುದ್ಧ.
ಹ್ಮ್
ಇನ್ನೊಂದು ಬಂದ್ಬಿಟ್ಟು ಅವ್ರು ಬಂದು ಸಿ ಎಮ್ ಆದರೆ ಇಡೀ ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೇದು ಮಾಡ್ತಾರೆ, ಒಳ್ಳೇದಾಗತ್ತೆ ಜನರಿಗೆ, ಸಾಮಾನ್ಯ ಜನರಿಗೂ ಒಳ್ಳೇದಾಗತ್ತೆ.
ಹ್ಮ್ ಹ್ಮ್
ಅವ್ರು ಯಾವತ್ತೂ ಬಂದ್ಬಿಟ್ಟು ಜಾತಿವಾದಿಗಳಲ್ಲ, ಒಂದೇ ಜಾತಿಗೆ ಒಂದೇ ಮೀಸಲಲ್ಲ ಅವರು.
ಓಕೆ
ಅದರಿಂದ ಅವ್ರನ್ನ ದಲಿತರು ಸಿ ಎಮ್ ಅನ್ನೋ ಬದಲು ಒಳ್ಳೆ ಸಿ ಎಮ್ ಅಂತ ಹೇಳಿದ್ರೆ ಅಲ್ಲಿ ಯಾವುದೇ ಒಂದು ತಪ್ಪಿಲ್ಲ.
ಹ್ಮ್ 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 ಹ್ಮ್
ಯಾಕಂದರೆ ಎಲ್ರಿಗೂ ಒಳ್ಳೇದಾಗತ್ತೆ, ಯಾವುದೇ ಒಂದು ಜಾತಿಗೆ ಅವರು ಮೀಸಲಾಗಿರಲ್ಲ.
ಹ್ಮ್ ಹ್ಮ್
ಆಮೇಲೆ ಅವ್ರು ಮಾಡೋಂಥ ಅವ್ರದ್ದೇ ಆದಂಥ ಅವ್ರ ತಂದೆಯವರಿಂದ ಮಾಡ್ಕೊಂಬಂದಿರೋಂಥ ಬಿಸ್ನೆಸ್ ಇದೆ.
ಹ್ಮ್ ಹ್ಮ್
ಅವ್ರದ್ದು ಕೂಡ ನೋಡಿ ಎಷ್ಟು ಒಳ್ಳೆ ಬಿಸ್ನೆಸ್ ಅಂದರೆ ಮೆಡಿಕಲ್ ಕಾಲೇಜಸ್ ಇದೆ, ಇನ್ಸ್ಟಿಟ್ಯೂಟ್ ಇದೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡೋದಂಥದ್ದು.
ಹ್ಮ್ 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 ಹ್ಮ್
ಅದು ಕೂಡ ಎಂಥದಂದರೆ ದೇಶಕ್ಕೆ ಒಳ್ಳೆ ಒಂದು ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡಿ ದೇಶಕ್ಕೆ ಕೊಡುಗೆ ಕೊಡ್ತಂಥ ಬಿಸ್ನೆಸ್ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ನೋಡಿದ್ರೆ ಅವ್ರು ಸಿ ಎಮ್ ಆದರೆ ಇಡೀ ಎಲ್ಲ ಸಮಾಜಕ್ಕೆ ಒಳ್ಳೇದಾಗತ್ತೆ ಅಂತ ನಮ್ಮ ಅಭಿಪ್ರಾಯ, ಜನರ ಅಭಿಪ್ರಾಯ.
ಹ್ಮ್ ಹ್ಮ್
ಎಲ್ಲರೂ ಪ್ರತಿಯೊಂದು ಜಾತಿಯ ಜನರ ಅಭಿಪ್ರಾಯ ಅವ್ರು ಸಿ ಎಮ್ ಆಗಬೇಕಂತ.
ಓಕೆ ಸರ್, ಹೇಳಿದ್ರಲ್ಲ ವೀಕ್ಷಕರೇ, ಈಗಾಗಲೇ ಸುರೇಶ್ ರಾಜ್ ಅವರು ಕೂಡ ಬಹಳಷ್ಟು ವಿಚಾರಗಳನ್ನು ಹೇಳಿದ್ರು. ಪರಮೇಶ್ವರ್ ಅವರು ಯಾಕೆ ಸಿ ಎಂ ಆಗಬೇಕು, ಅವರು ಕರ್ನಾಟಕಕ್ಕೆ ಕೊಟ್ಟಂತಹ ಕೊಡುಗೆ ಏನು ಅನ್ನೋ ಕೆಲವೊಂದು ಅಂಶಗಳನ್ನು ಹೇಳ್ತಾ ಇದ್ರು. ನಿಜಕ್ಕೂ ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಿ ಎಂ ಆಗಬೇಕು ಅನ್ನೋ ಆಗ್ರಹ ಬಹಳಷ್ಟು ವ್ಯಕ್ತವಾಗ್ತಾ ಇದೆ. ಈಗಾಗಲೇ ಅವರ ಬೆಂಬಲಿಗರು ಕೂಡ ಅವರನ್ನೇ ಸಿ ಎಂ ಸ್ಥಾನದಲ್ಲಿ ನೋಡ್ಬೇಕನ್ನೋ ಕನಸನ್ನು ಕೂಡ ಕಟ್ಕೊಂಡಿರುವಂಥದ್ದು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನಿಲ್, Zee Kannada News.